ಎಲ್ರಿಗೂ ನಮಸ್ಕಾರ ದಯವಿಟ್ಟು ಒಂದು ಎಲ್ಲರಿಗೂ ಒಂದು ಇನ್ಫಾರ್ಮ್ ಮಾಡ್ತಾ ಇದ್ದೀವಿ ಈ ವಿಷಯ ಪ್ರಿಯಾಂಕಾಗೆ ಬೆಳಿಗ್ಗೆ ಒಂದು ನಂಬರ್ ಬಂತು ಯಾವುದೋ ಹ್ಯಾಶ್ ಟ್ಯಾಗು ಈ ನಂಬರ್ ಮಾಡಿ ಆ ನಂಬರ್ ಮಾಡಿ ಯಾವುದೋ ಯಾವುದೋ ಒಂದು ಅವ್ಳು ಆರ್ಡ್ರ್ ಮಾಡಿದ್ಲು ಅದು ವಾ ಬರುತ್ತೆ ಅಂದ್ಬಿಟ್ಟು ಯಾರೋ ಒಬ್ಬ ಹ್ಯಾಕರು ಈ ಥರ ಫೋನ್ ಮಾಡಿ ಅವ್ಳು ಅಕೌಂಟ್ನ ಹ್ಯಾಕ್ ಮಾಡಿದ್ದಾರೆ ನನ್ನ ಕೈಲೂ ಗೊತ್ತಿಲ್ಲದೆ ಪ್ರಿಯಾ ಅವರು ಇದನ್ನು ಮಾಡಿಸೋರು ನಾನು ಫೋನ್ ಮಾಡಿದೆ ಮೋಸ್ಟ್ಲಿ ನನ್ನ ಫೋನು ಪ್ರಿಯನ್ ಫೋನು ಹ್ಯಾಕ್ ಆಗಿರುತ್ತೆ ನನ್ನ ಫೋನಿಂದ ಅಥವಾ ಪ್ರಿಯಾ ಅವ್ರ ಫೋನಿಂದ ಯಾವ್ದಾರು ದುಡ್ಡು ಕಳಿಸಿ ಅಂತ ಹೇಳಿದ್ರೆ ಮೆಸೇಜ್ ಬಂದರೆ ದಯವಿಟ್ಟು ಯಾರು ದುಡ್ಡು ಕಳಿಸಬೇಡಿ ಆದಷ್ಟು ಬೇಗ ನಾವು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತಾ ಇದೀವಿ ದಯವಿಟ್ಟು ಹುಷಾರಾಗಿರಿ ಪ್ರಿಯಾಂಕಾ ಫೋನ್ ಇಂದ ನನ್ನ ಫೋನ್ ಇಂದ ಯಾರ ದುಡ್ಡು ಗಿಡ್ಡು ಕೇಳಿದ್ರೆ ದಯವಿಟ್ಟು ಕಳ್ಸಕ್ ಹೋಗಬೇಡಿ ಥ್ಯಾಂಕ್ ಯು ಎಲ್ರಿಗೂ ನಮಸ್ಕಾರ ನನ್ನ ಫೋನ್ ಹ್ಯಾಕ್ ಆಗಿದೆ ಅಂಡ್ ಯಾರು ನನ್ನ ಹೆಸರು ಹಾಕಿ ನಿಮಗೆ ದುಡ್ಡು ಕಲಸಕ್ಕೆ ಕೇಳಿದ್ರೆ ದಯವಿಟ್ಟು ಕಲಿಸ್ಬೇಡಿ ನಾವು ಇವಾಗ ಅದನ್ನ ಪೊಲೀಸ್ ಸಾರ್ಟ್ ಔಟ್ ಮಾಡ್ತಾ ಇದ್ದೀವಿ ಸೊ ಹಲೋ ಎವ್ರಿ ಒನ್ So, my phone and UP's phone has been hacked, and somebody is asking to send money to our UPIs. Please don't send any money. Uh, that is not us. So, please don't send any kind of money at all. Please. Thank you. Thank you.

ನನಗೂ ಅದನ್ನ ಯಾವ್ದೋ ಒಂದು ಗೊತ್ತಿರೋ ನಂಬರ್ ಅನ್ಬಿಟ್ಟು ನನ್ನ ಕೈಲೂ ಫೋನ್ ಮಾಡ್ತಿದ್ದಾರೆ ಮೋಸ್ಟ್ಲಿ ನಂದು ಪ್ರಿಯಂದು ಫೋನ್ ಹ್ಯಾಕ್ ಆಗಿದೆ ತುಂಬಾ ಮೆಸೇಜ್ಗಳು ಹೋಗ್ತಿದೆ ಪ್ರಿಯಾಂಕಾ ಕಡೆಯಿಂದ ಅಂದ್ರೆ ದುಡ್ಡು ಹೆಲ್ಪ್ ಮಾಡಿ ದುಡ್ಡು ಹಾಕಿ ದುಡ್ಡು ಹಾಕಿ ಅಂತ ದಯವಿಟ್ಟು ಯಾವುದೇ ಕಾರಣಕ್ಕೂ ನನ್ನ ಫೋನ್ ಇಂದ ಪ್ರಿಯಾಂಕಾ ಫೋನಿಂದ ಏನಾರ ಈ ತರ ಮೆಸೇಜ್ ಬಂದ್ರೆ ದಯವಿಟ್ಟು ಯಾವುದೇ ರೀತಿ ದುಡ್ಡು ಹಾಕಕ್ಕೆ ಹೋಗ್ಬೇಡಿ ದಯವಿಟ್ಟು ಎಲ್ಲರಿಗೂ ಇದನ್ನ ಸ್ಪ್ರೆಡ್ ಮಾಡಿ ದಯವಿಟ್ಟು ಥ್ಯಾಂಕ್ ಯು